ಹಾಯ್, ಹಲೋ, ಗುಡ್ ಮಾರ್ನಿಂಗ್, ನಮಸ್ಕಾರ ರೀ ಎಲ್ಲರಿಗೂ. ಸೊ ಇವತ್ತಿನ ವ್ಲಾಗ್ ಒಳಗೆ ಏನೇನೈತಿ ನೋಡೋಣ ಬರ್ರಿ. So welcome to Vishalakshi Navalgund vlogs. So Buddha ನೋಡ್ರಿ ಏನು ಹೇಳಕತ್ತಾರಪ್ಪ ಅಂದ್ರೆ, ಕೆಟ್ಟದ್ದನ್ನು ಕೇಳಬಾರ್ದು, ನೋಡಬಾರ್ದು, ಮಾತಾಡಬಾರ್ದು. ಡೆಫಿನೆಟ್ಲಿ ನಾವು ಸಣ್ಣವ್ರದಾಗಿದ್ದಾನು ಇದನ್ನು ಕೇಳ್ಕೊತ ದೊಡ್ಡವರಾಗಿದ್ದೀವಿ, ನಮ್ಮ ಮಕ್ಕಳಿಗೂ ಅದನ್ನ ಹೇಳಕತ್ತಿದ್ದೀವಿ. ಸೊ ಚಾ ರೆಡಿ ಆತ್ರಿ. ಚಾ ಸೋಸ್ಕೊಂಡು ಕುಡಿಯುವಾಗಿನ ಖುಷಿ ಐತಲ್ರಿ. ನನಗಂತೂ ಟೀ ಕುಡಿಯುವಾಗ ಒಟ್ಟ ಗದ್ದಲ ಇರಬಾರ್ದು, ಬಟ್ ನನ್ನ ಮಕ್ಕಳು ಡೆಫಿನೆಟ್ಲಿ ಟೀ ಕುಡಿಯುವಾಗನ ಕಾಡ್ತಾರೆ. ಸ್ಪೆಷಲಿ ಸಣ್ಣವಂತರೂ ಇನ್ನೇನು ಚಾ ಕುಡಿಬೇಕಂತ ಕಪ್ ಎತ್ಕೋತೀನಿ ಅಮ್ಮ ಅಂತ ಹೇಳ್ತಾನೆ ರೀ. ಈವ್ನಿಂಗ್ ಅಂತೂ ಅಳ್ತಾನೆ ಇರ್ತಾನೆ ನಾ ಟೀ ಕುಡಿ ಟೈಮ್ ಒಳಗೆ. ಸೊ ಅವರೆಲ್ಲರೂ ಹೊರಗೆ ಹೋದಾಗ ಒಂದು ಕಪ್ ಆರಾಮಾಗಿ ಕುಂತು ಟೀ ಕುಡ್ದಿರ್ತೇನೆ ನಾನು. ಸೊ ನಾನು ಊರಿಗೆ ಬರುವಾಗ ರೀ ನಯಾನಗರ ಹತ್ರ ಹಣ್ಣು ಹಚ್ಚಿರ್ತಾರೆ ರೀ. ಸೊ ಬಾಳೆಹಣ್ಣು ಬೇಕಾಗಿದ್ದು ಬಾಳೆಹಣ್ಣು ತೊಗೊಂಡೆ, ಒಂದಿಷ್ಟು ಕಿತ್ಲಿ ಹಣ್ಣು ತೊಗೊಂಡೆ. ಪ್ಲಸ್ ನಮ್ಮ ತಮ್ಮ ಅಂದ ಗೋವಿನ ಮಾವಿನಕಾಯಿ ಅದಾವ ಬೇಕೇನ ಅಂತಂದ. ಆಯ್ತು ತೊಗೊಳ್ಳು ನಂದೆ. ನಮ್ಮ ಮಮ್ಮಿ ನೋಡಿದ್ರೆ ಬೈತಾರೆ ರೀ, ಯಾಕಂತಂದ್ರೆ ಹಿತ್ತಲ್ದಾಗ ಇದ್ದು ಆ ಮಾವಿನಕಾಯಿ ಬಿಟ್ಟು ಈ ಮಾವಿನಕಾಯಿ ತೊಗೊಂಡ್ರೆ ಡೆಫಿನೆಟ್ಲಿ ಬೈತಾರೆ. ಬಟ್ ಈ ವಿಡಿಯೋ ನೋಡ್ಕೊಡ್ದು ಅವ್ರು ಲೇಟ್ ಆಗಿರ್ತೈತಿ, ಬೈಯೋ ಮೂಡ್ ಹೋಗಿರ್ತೈತಿ. ಸೊ ಮೂರು ತೊಳ್ಕೊಂಡು ಏನಾರು ಮಾಡ್ಬೇಕಾದ್ರದಂತ ರೆಡಿ ಇಟ್ಕೊಂಡೆ. ಇನ್ನು ನಿನ್ನೆ ಕಡ್ಲಿ ಸೊಪ್ಪು ಕೊಟ್ಟಿದ್ಲಲ್ರಿ, ಇವತ್ತಕ್ಕೆ ಕಿರ್ಕ್ಸಾಲಿ ತಂದು ಕೊಟ್ಟಾಳ. ಸೊ ಭಾರಿ ಅಂದ್ರೆ ಭಾರಿ ಟೇಸ್ಟಿ ಆಗುವಂಥ ಪಲ್ಯ ರೀ ಇದು, ಭಾಳ ರುಚಿ ಆಗ್ತೈತಿ. ಬಟ್ ಎಣ್ಣೆ ಕರೆಕ್ಟಾಗಿ ತಾಳ್ಬೇಕು, ಅದು ಕರೆಕ್ಟಾಗಿ ಬೆಂದಿರಲಿಲ್ಲ ಅಂತಂದ್ರೆ ಡೈಜೆಷನ್ ಆಗಂಗಿಲ್ಲ ರೀ. ಹೀಗಾಗಿ ಒಂದಿಷ್ಟು ಜನ ಕಿರ್ಕ್ಸಾಲಿ ಆಗಿ ಬರಂಗಿಲ್ಲ ಅಂತಿರ್ತಾರೆ. ಇದನ್ನು ಮೈಸೂರು ಕಡೆ ಕಿರ್ಕಿರೆ ಸೊಪ್ಪು ಏನೋ ಅಂತಾರೆ ರೀ. ನಾನು ಇದನ್ನು ಫಸ್ಟ್ ಟೈಮ್ ಇದ್ರ ಹೆಸರು ಕೇಳಿದಾಗ ನನಗೆ ಅನಿಸಿತ್ತು, ನಿಜ ಇದು ಕಿರಿಕಿರಿ ಭಾಳ ಮಾಡ್ತೈತಿ, ಯಾಕಂದ್ರೆ ಸೋಸಾಕೆ ಭಾಳ ಕಷ್ಟ ಐತಿ ಅನ್ನಿಸ್ತ. ಯಾರಿಗೆ ಇಷ್ಟ ಆಕೈತ್ರಿ ಕಮೆಂಟ್ ಮಾಡಿರಿ ಕಿರಿಕ್ ಸಾಲಿ ಪಲ್ಯ. ಮತ್ತು ಸೋಸಾಕೆ ಯಾರಿಗೆ ಕಷ್ಟ ಆಕೈತಿ ಅವರು ಕೂಡ ಕಮೆಂಟ್ ಮಾಡಿರಿ. ನನಗಂತೂ ಭಾಳ ಕಷ್ಟ ಆಗ್ತೈತಿ, ನಾ ಹಿಂಗಾಗಿ ಮಾಡೋದು ಕಡಿಮೆ. ಇನ್ನು ಕರ್ಚಿಕಾಯಿ ಕತಿ ಏನಪ್ಪ ಅಂತಂದ್ರೆ, ಲಾಸ್ಟ್ ಕರ್ಚಿಕಾಯಿ ಇದ್ದು ತಿಂದು ಮುಗಿಸಿದ್ವಿ. ನಮ್ಮ ಮಮ್ಮಿಗೆ ಇದನ್ನು ಕಾಲ್ ಮಾಡಿ ಹೇಳ್ಬೇಕು, ಪ್ರತಿ ಸಾರಿನೂ ಖಾಲಿನೇ ಆಗ್ತಿರ್ಲಿಲ್ಲ, ಈ ಸಾರಿ ಖಾಲಿ ಅದು, ಯಾಕಂದ್ರೆ ಟೇಸ್ಟಿಯಾಗಿದ್ದು ನಮ್ಮ ಅಜ್ಜಿ ಮಾಡಿದ್ಲ. ಇನ್ನು ನಿನ್ನ ರಾತ್ರಿ ಅನ್ನ ಉಳ್ದಿತ್ತು, ಅದರದನ್ನ ಒಗ್ಗರಣೆ ಹಾಕ್ಕೊಂಡ್ವಿ. ಇವತ್ತು ನೋಡ್ರಿ ಕಲರ್ ಚೇಂಜ್ ಆಗೈತಿ, ಯಾಕಂತಂತಂದ್ರೆ ನನಗೆ ಆ ಒಗ್ಗರಣೆನ ತಿಂದು ತಿಂದು ಬೇಜಾರಾಗೈತ್ರಿ. ಹಿಂದಿನ ದಿನ ಅನ್ನ ಉಳಿಯೋದು, ಮಾರನೇ ದಿನ ಒಗ್ಗರಣೆ ಹಾಕೋದು, ಹೀಗಾಗಿ ಇವತ್ತು ನಾ ಕೆಂಪು ಒಗ್ಗರಣೆ ಹಾಕಿದೆ. ಸೊ ನಾನು ಕರ್ಚಿಕಾಯಿ ತೊಗೊಂಡು ಮತ್ತು ಶೇವ್ ಹಾಕ್ಕೊಂಡು ತಿಂದ್ವಿ. ನೆಕ್ಸ್ಟ್ ಊಟಕ್ಕೆ ಏನು ಮಾಡ್ಬೇಕು ಅಂದ್ಕೊಂಡೆ, ರೊಟ್ಟಿ ಚಪಾತಿ ಬ್ಯಾಡ ಅನ್ನಿಸ್ತು. ಬ್ಯಾಡ ಅನಿಸಿ ಅಕ್ಕಿ ರೊಟ್ಟಿ ಮಾಡ್ತೇನೆ ಅಂದೆ. ಮುಳ್ಳು ಸೌತೆಕಾಯಿ ಇದ್ದು, ಯಾರಿಗೆ ಅಕ್ಕಿ ರೊಟ್ಟಿ ಸೇರ್ತೈತೆ ಹೇಳ್ರಿ, ನನಗಂತೂ ಭಾಳ ಸೇರ್ತೈತಿ. ಬಟ್ ನಮ್ಮ ಮನೆಯವ್ರಿಗೆ ಅಷ್ಟಕ್ಕಷ್ಟೇ. ನಮ್ಮ ಮನೆಯವ್ರಿಗೆ ಚಪಾತಿ ಇತ್ತು, ಚಪಾತಿ ಬೇಕ್ರಿ, ರೊಟ್ಟಿನೂ ಸೆಕೆಂಡ್ ಆಪ್ಷನ್, ಚಪಾತಿ ಬೇಕಾ. ಸೊ ಏನಾರ ಅನ್ನುವಲ್ರ, ನಾ ಮಾತ್ರ ಅಕ್ಕಿ ರೊಟ್ಟಿ ಮಾಡ್ತೇನೆ, ಯಾಕಂದ್ರೆ ನನಗೆ ಮಾತ್ರ ಭಾಳ ಸೇರ್ತಾವೆ ಅಂಥೇಳಿ ಬಡ ಬಡ ಏನು ಮಾಡಿದೆ ಅಂತಂದ್ರೆ, ಅವ್ನ ಒಂದು ಒಂದನ್ನು ತೊಗೊಂಡು ಅದನ್ನು ತುರಿದ್ನಿ ರೀ. ಎರಡು ಅದಾವೆ ಆ್ಯಕ್ಚುಲಿ ಅವ, ಒಂದ್ರಾಗ ಆಗ್ಬೋದು ಅಂಥೇಳಿ ಪೂರ್ತಿ ತುರಿದೆ. ನೀವು ಅಕ್ಕಿ ರೊಟ್ಟಿ ಹೆಂಗೆ ಮಾಡ್ತೀರಿ ಅದನ್ನು ಕಮೆಂಟ್ ಮಾಡಿರಿ. ಆ್ಯಕ್ಚುಲಿ ಉಕ್ಕರ್ಸ್ಕೊಂಡು ಜಿಗಟು ಹಾಕ್ಕೊಂಡು ಅಕ್ಕಿ ರೊಟ್ಟಿ ಲಟ್ಟಿಸಿನೂ ಮಾಡ್ತಾರೆ ರೀ. ಇದು ಈ ರೀತಿ ನಾವು ಮಾಡ್ತೀವಲ್ಲ ಸೌತೆಕಾಯಿ ಹಾಕಿ, ಇದಕ್ಕೂ ಅಕ್ಕಿ ರೊಟ್ಟಿನ ಅಂತಾರೆ ರೀ.
ನೀವು ಏನಂತೀರಿ ಇದಕ್ಕೆ ಕಮೆಂಟ್ ಮಾಡಿರಿ. ಸೊ ಈ ರೀತಿಯಾಗಿ ನಾನು ಸ್ವಲ್ಪ ಇದು ಐತಲ್ರಿ ಹೆರ್ಚು ಮಣಿ ಐತಲ್ಲ, ಇದು ಡಿಮಾರ್ಟ್ನಾಗ ತೊಗೊಂಡೇನಿ, ಬಾಗಲಕೋಟೆ ಡಿಮಾರ್ಟ್ ಒಳಗೆ. ಇದು ನಾಲ್ಕೈದು ಟೈಪ್ ಐತ್ರಿ ಇದ್ರೊಳಗೆ. ಸ್ವಲ್ಪ ದೊಡ್ಡದಾಗಿ ಹೆರ್ಚ್ಕೊಂಡೆ ನಾನು. ದೊಡ್ಡದಾಗಿ ಹೆರ್ಚ್ಕೊಂಡೆ ಅಂತಂದ್ರೆ ಬಾಯೊಳಗೆ ಅಂದ್ರೆ ತಿನ್ನುವಾಗ ಟೇಸ್ಟಿಯಾಗಿ ಹಿಂಗೆ ಅದು ಬರ್ತೈತಿ ಸೌತೆಕಾಯಿ ಅಂಥೇಳಿ. ನಾ ಏನೇ ಇದ್ದರೂ ಅದು ದೊಡ್ಡದ್ರಾಗನ ತುರಿದಿರ್ತೀನಿ ರೀ. ಸೊ ಆಯಿತು, ಒಂದಕ್ಕೆ ಸಾಲ್ತೈತೆ ಅಂಥೇಳಿ ಇದನ್ನೇನು ಮಾಡ್ಕೊಂಡೆ ಅಂತಂದ್ರೆ ತುರಿದು ಈ ರೀತಿಯಾಗಿ ಇಟ್ಕೊಂಡೆ. ನೋಡಿರಿ ನೀರು ಎಷ್ಟು ಬಿಟ್ಟೈತಿ. ಮುಳ್ಳು ಸೌತೆಕಾಯಿ ಅಂದ್ರೆ ಸಿಕ್ಕಾಪಟ್ಟೆ ನೀರು ನೋಡಿರಿ, ನನಗೆ ಭಾಳ ಸೇರ್ತೈತಿ. ನಮ್ಮ ಕಡೆ ಸಿಗ್ತಾವೆ ರೀ, ಪ್ರಾಬ್ಲಮ್ ಇಲ್ಲ, ನಾವು ತೊಗೊಂಡು ಬಂದಿರ್ತೀವಿ ಆವಾಗ ಆವಾಗ. ಹೆಚ್ಕೊಂಡು ತಿನ್ಬೇಕು ಅನ್ಸತಿ, ಬಟ್ ಅಕ್ಕಿ ರೊಟ್ಟಿನ ಮಾಡೋದು ಜಾಸ್ತಿ ನಾವು. ತಾಲಿಪಟ್ಟಿಗೂ ಹಾಕಿರ್ತೇನೆ ನಾನು. ಸೊ ಈ ರೀತಿಯಾಗಿ ಇಷ್ಟು ನೀರು ಬಿಡ್ಬೇಕು ನೋಡಿರಿ. ಮತ್ತು ಅಕ್ಕಿ ರೊಟ್ಟಿ ಮಾಡುವಾಗ ಏನಪ್ಪ ಅಂತಂದ್ರೆ ಸ್ಪೆಷಲ್, ಇದಕ್ಕೆ ನೀರು ಕೂಡಿಸ್ಕೊಳಂಗಿಲ್ಲ. ನಾನು ಒಂದಕ್ಕನ ಸಾಲ್ತತ್ ಅಂದ್ಕೊಂಡೆ, ನನಗೆ ಯಾಕೋ ಕಡಿಮೆ ಅನ್ಸಾಕತ್ತ. ಅದಕ್ಕೆ ಇನ್ನೊಂದು ತುರ್ಕೊಂಡನ ಮುಗಿಸ್ಕೊಂಡು ಬಿಡೋಣ, ಮತ್ತು ಅದನ್ನೊಂದಿಟ್ಟು ವೇಸ್ಟ್ ಆಗೈತೆ. ಊರಿಗೆ ಹೋಗಿ ಬಂದಿದ್ದೆ ಅಲ್ರಿ, ಇನ್ನು ಇನ್ನೂ ತಡೆಯೋದಿಲ್ಲ ಇದು, ಆಲ್ರೆಡಿ ನಾಲ್ಕೈದು ದಿನ ಆಗೈತೆ ತಂದಿಟ್ಟ. ಅದ್ರ ಸಲುವಾಗಿ ಏನು ಮಾಡಿಬಿಟ್ಟೆ ಅಂದ್ರೆ ಬಡ ಬಡ ಅದನ್ನೂ ಒಂದು ಸಿಪ್ಪೆ ತೆಗೆದೆ. ನೋಡಿರಿ ಈ ರೀತಿಯಾಗಿ ಮ್ಯಾಲಿಂದೆಲ್ಲ ಏನು ಮಾಡೋದಂದ್ರೆ ಸಿಪ್ಪೆ ತೆಗೆದ ಅದನ್ನು ಅದನ್ನು ಹಂಗೆ ತುರ್ಕೋಬೇಕು. ಅಕ್ಕಿ ರೊಟ್ಟಿ ಒಳಗೆ ಕ್ಯಾರೆಟು ಹಾಕೋಬೋದು ರೀ, ಉಳ್ಳಾಗಡ್ಡಿನೂ ಹಾಕೋಬೋದು, ಹಾಕಿರ್ತಾರೆ. ಬಟ್ ನಾ ಸೌತೆಕಾಯ್ದ ಮಾಡುವಾಗ ನಾ ಅವನ್ನೇನೂ ಹಾಕಂಗಿಲ್ಲ ರೀ, ನಾ ಎಲ್ಲನೂ ಸ್ಕಿಪ್ ಮಾಡ್ತೀನಿ. ಸೌತೆಕಾಯಿ ಅಷ್ಟೇ ಹಾಕಿರ್ತೇನೆ ರೀ, ಈ ಉಳ್ಳಾಗಡ್ಡಿ ಅದು ಹಾಕಂಗಿಲ್ಲ. ಒಂದೊಂದು ಸಾರಿ ಉಳ್ಳಾಗಡ್ಡಿನೂ ತೆರಿತೇನೆ, ಈ ರೀತಿಯಾಗಿ ತೆರೆದು ಹಾಕೋತೇನೆ, ಯಾಕಂದ್ರೆ ಅದು ನೀರು ಬಿಡ್ತೈತಲ್ಲ, ಚಲೋ ಆಗ್ತೈತೆ ಅಂಥೇಳಿ. ಸೊ ನೋಡಿರಿ ಇದನ್ನೂ ಒಂದು ಏನು ಮಾಡ್ಕೊಂಡೆ ಅಂದ್ರೆ ತೆರ್ಕೊಂಡೆ. ಈ ರೀತಿಯಾಗಿ ತೆರೆದ ಏನಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ನೀರು ಬಿಡ್ತೈತಿ. ಆ ನೀರೊಳಗನೆ ಹಿಟ್ಟು ಹಾಕ್ಕೊಂಡು ಬಿಡ್ಬೇಕ್ರಿ. ಇಲ್ಲ ಅಂತಂತಂದ್ರೆ ನೀವು ಹೊರಗಿಂದ ನೀರು ಹಾಕ್ಕೊಂಡ್ರಿ ಅಂತಂದ್ರೆ ಟೇಸ್ಟನ್ನ ಕೊಡಲ್ರಿ ಅದು. ನೋಡಿರಿ ಇದು ಈಗ ನನಗೆ ಭಾಳ ಅನ್ಸಾಕತ್ತ. ನಾ ಆಗಲೇ ಏನು ನಾಲ್ಕರ ಹಾಕಿದ್ದು ಇಲ್ಲ ರೀ ಅಕ್ಕಿ ರೊಟ್ಟಿ. ನೀವು ಹಂಗೆ ಹೊರಗಿನ ನೀರು ಹಾಕ್ಕೊಂಡ್ರೆ ಭಾಳ ಆಗ್ತಾವೆ ರೀ, ಬಟ್ ಟೇಸ್ಟ್ ಕೊಡಂಗಿಲ್ಲ. ಇನ್ನು ಮಸಾಲೆ ರುಬ್ಕೊಳ್ಳೋದ್ರಿ ಅಂದ್ರೆ ಇದಕ್ಕೆ ಮೆಣ್ಸಿನ್ಕಾಯಿ ಹೆಚ್ಚು ಹಾಕ್ಕೊಳ್ಳೋಕ್ಕಿಂತ ಮಸಾಲೆ ಮಾಡ್ಕೋಬೇಕು. ಸೊ ಕರಿಬೇವು, ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ, ಅಲ್ಲ ಮತ್ತು ಜೀರಿಗೆ, ಮತ್ತು ಏನಪ್ಪ ಅಂತಂತಂದ್ರೆ ಇದನ್ನು ಬಳ್ ಅಲ್ಲಾನ ಸ್ವಲ್ಪ ಜಜ್ಜಿ ಹಾಕ್ಕೊಂಡ್ರೆ ಚಲೋ ರೀ, ಅಂದ್ರೆ ಅಷ್ಟು ರುಬ್ಕೊಂಬಿಡ್ತೈತಿ. ಇಲ್ಲ ಅಂತಂದ್ರೆ ಇದು ಮೊದ್ಲು ಅಕ್ಕಿ ಹಿಟ್ಟಿರ್ತೈತಲ್ಲ, ಸ್ವಲ್ಪ ಅಷ್ಟು ಸರಿಯಾಗಿ ಇದು ಆಗಂಗಿಲ್ಲ. ಮಿಕ್ಸಿ ಆಗಲಿಲ್ಲ ಅಂತಂದ್ರೆ ಅದು ಜಿಗಿಟ ಇರೋದಿಲ್ಲ ಮೊದ್ಲು, ಇನ್ನೂ ಪ್ರಾಬ್ಲಮ್ ಆಗ್ತೈತಿ ನೋಡಿ. ಉಳ್ಳಾಗಡ್ಡಿನ ಈ ರೀತಿಯಾಗಿ ಹಾಕೋತೀನಿ, ಇದು ನೀರು ಬಿಡ್ತೈತಿ. ತೆರೆದು ಹಾಕೋಬೋದು, ಪ್ರಾಬ್ಲಮ್ ಇಲ್ಲ. ತೆರೆದ್ರೆ ಒಂದು ನಾಲ್ಕೈದು ತೆರಿಬೇಕು, ಅಂದ್ರೆ ಕಂಪ್ಲೀಟಾಗಿ ಭಾಳ ಟೇಸ್ಟ್ ಕೊಡ್ತೈತಿ ಉಳ್ಳಾಗಡ್ಡಿದು. ಹಿಂಗೆ ಹಾಕೊಂಬಿಟ್ರೆ ಸಾಕು. ಇದು ನ್ಯೂಟ್ರಿ ಪ್ರೋ ನಾನು ಏನಪ್ಪ ಅಂದ್ರೆ ಜ್ಯೂಸರ್ ಅಮೆಜಾನ್ ಒಳಗೆ ತರಿಸ್ಕೊಂಡಿದ್ದೆ. ಇದ್ರ ಲಿಂಕ್ ಬೇಕಂದ್ರೆ ಕಮೆಂಟ್ ಮಾಡಿರಿ, ಡಿಸ್ಕ್ರಿಪ್ಷನ್ ಒಳಗೂ ಹಾಕಿರ್ತೇನಂತ. ಭಾಳ ದಿನ ಆತು ತರಿಸ್ಕೊಂಡು ನಾನು. ಈಗ ನೋಡಿರಿ ನಾವು ಒಂದಿಷ್ಟು ಏನು ಮಾಡಿದೆ ಅಂದ್ರೆ ನನ್ನ ಸಣ್ಣ ಮಗನ ಸಲ ತೆಗೆದಿಟ್ಕೊಂಡಿರಿಪ್ಪ. ಅವ್ನಿಗೆ ಖಾರ ಗೀರ ಹಾಕ್ಲಾರ್ದನ ಬರೀ ಅಕ್ಕಿ ಹಿಟ್ಟ ಉಪ್ಪು ಕಲಸ್ಕೋಬೇಕು. ಈ ಮಸಾಲೆ ಐತಲ್ಲ ಕಂಪ್ಲೀಟಾಗಿ ಈ ಏನೈತಲ್ಲ ಅಕ್ಕಿಯಿಂದ ಸೌತೆಕಾಯಿ ತೊರ್ದು ತುರಿದಿಟ್ಕೊಂಡೇನಲ್ಲ, ಅದಕ್ಕೆ ಹಾಕ್ಕೋಬೇಕ್ರಿ. ಸೊ ಇನ್ನು ಅಕ್ಕಿ ಹಿಟ್ಟು ಇದು ಇದು ಇಷ್ಟು ಖಾರ ನಿಮಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ಖಾರ ಹಾಕೋರಿ. ನನಗೆ ಜಾಸ್ತಿ ಅನ್ಸಾಕತ್ತೆ, ಯಾಕಂದ್ರೆ ಘಾಟ್ ಐತ್ರಿ ಇದು ಖಾರ. ಹೀಗಾಗಿ ನಾ ಏನು ಮಾಡಿಬಿಟ್ಟೆ ಅಂತಂದ್ರೆ ಕಡ್ಮಿನ ಹಾಕ್ಕೊಂಡೆ, ಅರ್ಧ ಖಾರ ಹಂಗೆ ಇಟ್ಕೊಂಡೆ. ನೆಕ್ಸ್ಟ್ ಏನು ಮಾಡೋದಪ್ಪ ಅಂತಂದ್ರೆ ಇದಕ್ಕೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೋತ ಹೋಗ್ಬೇಕು. ಸೊ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡುವಾಗ ನೋಡ್ರಿ ಹೇಳ್ತೇನೆ, ಒಟ್ಟು ನೀವು ಎಷ್ಟು ಹಿಟ್ಟು ಹಿಡಿತೈತಲ್ಲ ಅಷ್ಟು ಹಾಕ್ರಿ. ಜಾಸ್ತಿ ಹಿಟ್ಟು ಹಾಕಿ ಅದನ್ನು ಜಾಸ್ತಿ ಮತ್ತು ನೀರು ಹಾಕ್ಕೊಂಡು ಮಾಡೋಕೆ ಹೋಗ್ಬೇಡ್ರಿ. ಇದು ಜಿಗುಟು ಇರುವುದಿಲ್ಲ. ಸೊ ಇದಕ್ಕೆ ನಾವು ಎಕ್ಸ್ಟ್ರಾ ನೀರು ಕೂಡ್ಸಲ್ಲ, ಬಿಸಿನೀರಾಗ ನಾದಂಗಿಲ್ಲ. ಈ ರೀತಿಯಾಗಿ ನೀವು ಎಷ್ಟು ಆ ನೀರು ಇರ್ತೈತಲ್ಲ ಅಷ್ಟ್ರಾಗನೇ ನಾದ್ಕೊಂತ ಹೋಗ್ಬೇಕು. ಅರಿಶಿನ ಬೇಕಂದ್ರೆ ಹಾಕ್ಕೋಬೋದು, ನಾವು ಉಪ್ಪು ಅಷ್ಟೇ ಹಾಕ್ಕೊಂಡಿದ್ದೀನಿ, ನಾ ಅರಿಶಿನ ಸ್ಕಿಪ್ ಮಾಡಿದ್ದೇನೆ. ಅಂದ್ರೆ ಅಕ್ಕಿ ರೊಟ್ಟಿ ಅಂದ್ರೆ ಬೆಳ್ಳಗೆ ಇರ್ಬೇಕು ನನ್ಗೆ, ಅದ್ರ ಸಲುವಾಗಿ ನೋಡಿರಿ ನಾ ಹೆಂಗೆ ನಾದ್ಕೋತೇನೆ ಈಗ. ಸುಮ್ಮನೆ ಅದ್ರೊಳಗೆ ಹಿಂಗೆ ಕ ಜರಡಿ ಹಿಂಗೆ ಕೈ ಆಡ್ಸ್ಕೊಂತ ನಾದ್ಕೊಂತ ಹೋಗ್ಬಿಡೋದ್ರಿ. ಅದು ನೀರು ಎಷ್ಟು ಹಿಡ್ದಿರ್ತೈತಲ್ಲ ಅಷ್ಟೇ ಸಾಕು. ಇದಕ್ಕಿಂತ ಒಂದು ಹನಿನೂ ನೀರು ಮುಟ್ಟಿಸ್ಲಿಲ್ಲ ಅಂದ್ರೆ ಟೇಸ್ಟಿ ಭಾಳ ಆಗ್ತಾವೆ. ನೋಡಿರಿ ಇದ್ರ ಸೌತೆಕಾಯಿ ಭಾಳ ಅನ್ನಿಸ್ಬೇಕು ನಮ್ಗೆ. ನೀವು ಹಿಟ್ಟಿಟ್ಟು ಬಂತಂತಂದ್ರೆ ಅದು ಜಿಗಿ ಇರಂಗಿಲ್ಲಲ್ಲ, ಬಾಯಾಗ ಒಂಥರ ಟೇಸ್ಟ ಹೋಗ್ಬಿಡ್ತೈತೆ ಅದ್ರದ್ದು. ಸೊ ಹೀಗಾಗಿ ನಿಮ್ಗೆ ಸೌತೆಕಾಯಿನ ಭಾಳ ಇರ್ಬೇಕು, ಒಟ್ಟು ಒಂದು ಹನಿ ಎಕ್ಸ್ಟ್ರಾ ನೀರು ಹಾಕ್ಕೋಬಾರ್ದು. ಈ ರೀತಿಯಾಗಿ ನೋಡಿರಿ ಹಿಂಗೆ ನಾದ್ಕೊಂತ ಹೋಗೋದು. ಮೊದಲೆಲ್ಲ ನಾ ಎಲ್ಲ ಥರದ ಕಾಯಿಪಲ್ಲೆ ಹಾಕಿ ಬಿಡ್ತಿದ್ನಿ ರೀ ಇದಕ್ಕೆ. ಬಟ್ ನಮ್ಮ ನೇಬರ್ ಒಬ್ರು ಇದ್ರು, ನಾ ಹಿಂದ್ಗೊಮ್ಮೆ ಹೇಳಿದ್ದೆ ನೋಡಿರಿ ಅರ್ಶಿಣ ಎಲೆ ಮಾಡುವಾಗ, ಅವ್ರು ಮಾಡ್ತಿದ್ರು. ಅವ್ರು ಹೇಳಿದ್ರು ನನ್ಗೆ ಒಟ್ಟು ಮತ್ತು ಎಕ್ಸ್ಟ್ರಾ ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಅದ್ರದ್ದು ನೀರೊಳಗನ ನಾದ್ಕೋರಿ ಅಂತೇಳಿ. ನೋಡಿರಿ ನಾವು ಒಂದು ಹನಿ ಎಕ್ಸ್ಟ್ರಾ ನೀರು ಹಾಕಿಲ್ಲ, ಹಿಟ್ಟು ಎಷ್ಟು ಚಂದ ಬಂದತಿ. ಈ ರೀತಿ ಹದ ಇರ್ಬೇಕು ರೀ ಅದ್ರದ್ದು. ಮತ್ತು ನೀವು ಭಾಳೊತ್ತನ ಬಿಟ್ಟಂಗೆ ಬಿಟ್ಟಂಗೆ ಅದು ಏನಾಕೋತ ಹೋಕ್ಕೈತಂದ್ರೆ ರೀ ನೀರು ಬಿಟ್ಕೋತ ಹೋಗ್ತೈತಿ. ಉಪ್ಪು ಒಂದು ಹಾಕಿರ್ತೀರಲ್ಲ ನೀವು. ಸೊ ಸ್ವಲ್ಪ ಹೊರಗಡೆ ಇಡುವಾಗ ಸ್ವಲ್ಪ ಹುಷಾರಾಗಿರಿ. ಹಂಗೆ ನಿಮ್ಗೆ ಭಾಳ ನೀರು ಬಿಟ್ಟಿತ್ತಪ್ಪ ಅಂತಂದ್ರೆ ಮತ್ತೊಂದಿಷ್ಟು ಹಿಟ್ಟನ್ನು ಹಾಕೋಬೋದು. ಸೊ ನಾನೀಗ ಎಷ್ಟೊತ್ತಿಗೆ ಮಾ ಇದನ್ನು ನಾದ್ಕೊಂಡು ಇಟ್ಕೊಂಡೀನಿ ಅಂತಂದ್ರೆ ಒಂದು ಹನ್ನೆರಡುವರೆಗದು ನಾದಿಟ್ಕೊಂಡೀನಿ. ಇದು ಎರಡು ಗಂಟೆಗೆ ನಾನು ಮಾಡ್ಕೊಳಕತ್ತೇನೆ ಇದನ್ನು ಅಕ್ಕಿ ರೊಟ್ಟಿ. ಸೊ ನೋಡಿರಿ ಹೆಂಗೆ ಹದ ಬಂದೈತಿ. ನೀವು ಎಷ್ಟು ದೊಡ್ಡದು ಮಾಡ್ಬೇಕಂದ್ರಲ್ಲ ಅಷ್ಟು ದೊಡ್ಡ ಉಂಡೆ ತೊಗೋಬೋದು, ಹಿಟ್ಟಿಂದ ನಡೀತೈತಿ. ನಾನು ಮೀಡಿಯಮ್ ಸೈಜ್ ಮಾಡಿರ್ತೇನೆ ರೀ, ಭಾಳ ದೊಡ್ಡೂ ಮಾಡಂಗಿಲ್ಲ. ಸ್ವಲ್ಪ ಮತ್ತು ಭಾಳ ದೊಡ್ಡ ಆದ್ರೆ ಅವು ಹರಿತಿರ್ತಾವೆ ಒಂದೊಂದು ಸಾರಿ. ನೋಡಿರಿ ಈ ರೀತಿ ತಟ್ಕೊಂತ ಹೋಗ್ಬೇಕು. ಬಟ್ರ್ ಪೇಪರ್ ಮೇಲೂ ಮಾಡ್ಬೋದು ರೀ, ಪ್ರಾಬ್ಲಮ್ ಇಲ್ಲ. ನಾನು ಇವು ನಮ್ಮ ಕಡೆ ಸೂಪರ್ ಮಾರ್ಕೆಟ್ನಾಗ ಸಿಗ್ತಾವೆ ಅಂತ ಹೇಳಿದ್ನಲ್ಲ ರೀ, ನಾನು ಅಲ್ಲೇ ತಂದುಬಿಟ್ಟಿರ್ತೇನೆ. ಮತ್ತು ಭಾಳ ಈಸಿ ಇರ್ತೈತಿ. ತವಾ ಕಾಯ್ತಿಲ್ಲೋ ನೋಡ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಇದನ್ನೇನು ಮಾಡೋದಂದ್ರೆ ಅದ್ರ ಮೇಲೆ ಹಾಕಿಬಿಡೋದ್ರಿ ಸುಮ್ಮನೆ. ನೀವು ಕೈಯಾಗದು ತೊಗೊಂಡ್ರಿ ಅಂತಂದ್ರೆ ಈ ರೀತಿ ಹರಿತೈತಿ. ನಾನು ಕೈಯಾಗ ತೊಗೊಳ್ಳೋ ಪ್ರಯತ್ನ ಮಾಡಿ ಇದನ್ನು ಒಳ್ಳೆ ಹಾಕ್ಬಿಡ್ಬೋದು. ನೀವು ಈ ಪೇಪರ್ ಸೈಜು ಕಟ್ ಮಾಡ್ಕೋಬೋದು ರೀ. ನಾನು ಟೈಮ್ ಇರಲಿಲ್ಲ ಅಂತೇಳಿ ಕಟ್ ಮಾಡ್ಕೊಳ್ಳಿಲ್ಲ. ಸ್ವಲ್ಪ ನಂದು ಯಾವಾಗಲೂ ಹಿಂಗೆ ಇರ್ತೈತೆ, ಯಾಕಂದ್ರೆ ಸಣ್ಣ ಮಗ ಕಾಡ್ತಿರ್ತಾನೆ, ಒಂದೊಂದು ಸರಿ ನನ್ಗೆ ಅವಸರ ಇರ್ತೈತಿ, ಅಳ್ತಿರ್ತಾನೆ. ಹೀಗಾಗಿ ನಾ ಏನು ಮಾಡಿಬಿಡ್ತೇನೆ ಅಂತಂದ್ರೆ ಹಂಗೆ ಸುಮ್ಮನೆ ಪೂರ್ತಿ ಒಂದು ತೊಗೊಂಡ್ಬಿಡ್ತೇನೆ. ಕಟ್ ಮಾಡ್ಕೊಂಡ್ರೆ ಚಲೋ ಇರ್ತಾವೆ, ಆಮೇಲೆ ಮಸ್ತ್ ಕುಂದಿರ್ತದೆ ನೋಡಿ. ತಾನೇ ಹೆಂಗೆ ಬಿಡ್ತದೆ, ಬಿಟ್ಬಿಡ್ತೈತೆ ರೀ ಅದು ತಾವನ. ಅಂದ್ರೆ ಅದು ಹೀಟ್ ಆತು ಅಂತಂದ್ರೆ ಅಕ್ಕಿ ರೊಟ್ಟಿ ತಾನೇ ಬಿಟ್ಬಿಡ್ತೈತಿ.
ಸೊ ಇದಕ್ಕೇನಪ್ಪ ಅಂತಂದ್ರೆ ಈ ರೀತಿಯಾಗಿ ಎಣ್ಣೆ ಮ್ಯಾಲೆ ಬಿಡ್ಬೇಕು. ಹಿಂಗೆ ಸೇಮ್ ರಾಗಿ ರೊಟ್ಟಿ ಮಾಡ್ಕೋಬೋದು ರೀ. ಹಿಂಗೆ ಹೆಂಗೆ ಈಗ ನಾನು ಈಗ ಸೌತೆಕಾಯಿ ತುರಿದು ಹಾಕಿ ಅದಕ್ಕೆ ಅಕ್ಕಿ ಹಿಟ್ಟು ಕುಡಿಸ್ಕೊಂಡೆನಲ್ಲ, ಆ ಥರ ಮಾಡ್ಕೊಂಡು ನೀವು ರಾಗಿ ಹಿಟ್ಟು ಹಾಕೋಬೋದು. ರಾಗಿ ರೊಟ್ಟಿ ಅಂತಾರೆ. ಮತ್ತು ಮೈಸೂರಿನಾಗೆಲ್ಲ ಅರ್ಧ ಅರ್ಧ ಮಾಡ್ತಾರೆ ರೀ. ಅರ್ಧ ಅಕ್ಕಿ ರೊಟ್ಟಿ, ಅರ್ಧ ರಾಗಿ ರೊಟ್ಟಿ ಮಾಡಿರ್ತಾರೆ. ಅವ್ರು ಹೆಂಗೆ ತೊಗೋತಾರೋ ನನಗೆ ಗೊತ್ತಿಲ್ಲ ರೀ, ಬಟ್ ನಾನು ಟೇಸ್ಟಿ ಆಗಿರ್ತಾವೆ ತಿಂದಿದ್ದೀನಿ. ಮತ್ತು ಒಂದಿಷ್ಟು ಜನ ತವಿ ಮೇಲೆ ಬಡ್ದು ಬಿಡ್ತಾರೆ ರೀ. ಆ ಕಡೆಲ್ಲ ಅವ್ರು ಪರ್ಫೆಕ್ಟ, ನಮಗೆಲ್ಲ ಬರೋಂಗಿಲ್ಲ. ನಮ್ಮ ಕಡೆ ದಪಾಟಿ ಮಾಡ್ತಾರೆ, ತಾಲಿಪಟ್ಟಿ ಮಾಡ್ತಾರೆ ಹಂಗೆ. ನಮ್ಗೆ ಅಷ್ಟೇನು ಬರಲ್ಲ ಅಂಥೇಳಿ ನಾ ಹಿಂಗೆ ಮಾಡಿರ್ತೀನಿ ನೋಡಿರಿ. ಅದು ಹೀಟ್ ಆದ ಕೂಡ ತಾನೇ ಬಿಟ್ಕೋತ ಹೋಗ್ತೈತಿ, ನೋಡ್ಕೊಳ್ಳೋದ್ರಿ ನಾವು ಬಿಡತೈತಿಲ್ಲ ಅಂತೇಳಿ. ನೋಡಿ, ಈ ರೀತಿಯಾಗಿ ಬಿಟ್ಟು ಬಿಡ್ತೈತಿ. ಆರಾಮಾಗಿ ಚಂದಾಗಿ ಎಣ್ಣೆ ಹಚ್ಚಿ ಆ ಕಡೆ ಈ ಕಡೆ ಬೇಯಿಸ್ಬಿಡೋದು. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತಾವೆ. ಏನು ರೀ ಉಪ್ಪು ಖಾರ ಸ್ವಲ್ಪ ಮುಂದಿಟ್ಕೋಬೇಕು, ಒಂದು ಸ್ವಲ್ಪನೂ ನೀರು ಕುಡಿಸ್ ಕುಡಿಸ್ಬಾರ್ದು. ಮತ್ತು ಏನಪ್ಪ ಅಂತಂದ್ರೆ ಮೇನ್ ಥಿಂಗ ಹಿಟ್ಟು ನೋಡಿರಿ, ನೀವು ಎಷ್ಟು ಹಿಡಿತೈತಿ ಅಷ್ಟು ಹಾಕುತ್ತೆ ಬರ್ರಿ. ನಿಮ್ಗೆ ಜಾಸ್ತಿ ಜಾಸ್ತಿ ಬೇಕಾಗೈತಂದ್ರೆ ಜಾಸ್ತಿ ಸೌತೆಕಾಯಿ ತೊಗೋರಿ. ಇರು ಇದ್ರಾಗನ ನೀರು ಹಾಕಿ ಎಕ್ಸ್ಟ್ರಾ ಹಿಟ್ಟು ಹಾಕ್ಕೊಂಡು ನೀವು ನಾದ್ಕೊಂಡ್ರೆ ಅಂದ್ರೆ ಟೇಸ್ಟ ಹೋಗಿಬಿಟ್ಟಿರ್ತೈತಿ. ಇದಕ್ಕೆ ಇನ್ನೊಂದು ಆಪ್ಷನ್ ಏನಂದ್ರೆ ಕ್ಯಾರೆಟ್ ಒಂದು ಹಾಕೋಬೋದು. ಬಟ್ ಅವಾಗ ಕ್ಯಾರೆಟ್ ಹಾಕ್ಕೊಂಡ್ರಿ ಅಂತಂದ್ರೆ ಏನಾಕೈತೆ ಅಂತಂದ್ರೆ ನೀರು ಬಿಡುಲ್ಲಲ್ರಿ ಕ್ಯಾರೆಟ್ ಇದ್ರೆ ಅಷ್ಟೆ. ಅವಾಗ ಟೇಸ್ಟ್ ಕಡಿಮೆ ಆಕೈತಿ, ಪ್ಲಸ್ ನೀವು ಎಕ್ಸ್ಟ್ರಾ ನೀರು ಆ್ಯಡ್ ಮಾಡ್ಕೋಬೇಕಾಕೈತಿ. ನೀರು ಆ್ಯಡ್ ಮಾಡ್ಕೊಂಡ್ರೆ ಅಕ್ಕಿ ರೊಟ್ಟಿ ಫೇಲ್ ನೋಡ್ರಿ ನನಗೆ ಅನಿಸ್ತೈತೆ. ನಾ ಭಾಳ ಸರಿ ಟ್ರೈ ಮಾಡಿದ್ದೀನಿ. ಮುಂಚೆ ಹೇಳಿದ್ನಲ್ರಿ, ನಾನು ನೀರೇ ಕು ಎಕ್ಸ್ಟ್ರಾ ಎಲ್ಲ ವೆಜಿಟೇಬಲ್ಸ್ ಹಾಕೊಂಡ್ಬಿಡ್ತಿದ್ದೆ, ನೀರು ಹಾಕೊಂಡ್ಬಿಡ್ತಿದ್ದೆ, ಟೇಸ್ಟೇ ಹೋಗ್ಬಿಡ್ತೈತಿ. ಹಿಂಗೆ ಮಾಡಿ ನೋಡಿರಿ, ಮಸ್ತ್ ಎಷ್ಟು ಮೆತ್ತಗೆ ಬರಾಕತ್ತಾವ ನೋಡಿರಿ. ಸೊ ಮ್ಯಾಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಫಸ್ಟ್ ಕ್ಲಾಸ್ ಹೊಡೆದು ಬಿಡಿದ್ರಿ. ಉಪ್ಪಿನಕಾಯಿ ಅದು ಇತ್ತಂದ್ರೆ ಚಟ್ನಿ ಮಾಡ್ಬೇಕ್ರಿ, ನಾ ಚಟ್ನಿ ಮಾಡಿರೋದಿಲ್ಲ. ಸೊ ಊಟ ಆತ್ರಿ. ಸಣ್ಣ ಸಂಜೆಗೆ ಮಗ ಬಂದ, ನಮ್ಮ ಮನೆ ಹತ್ರ ವಡಾಪಾವ್ ಮಾಡತ್ತಾರ. ನಮ್ಗೆ ಆ್ಯಕ್ಚುಲಿ ದೊಡ್ಡ ಮಗನ್ಕಿಂತ ಸಣ್ಣ ಮಗಂದು ದೊಡ್ಡ ಕಿರಿಕಿರಿ ಆಗೈತೆ ರೀ. ಅವ ತಿನ್ನೋದು ಒಂದು ಅರ್ಧ ಪಾವು, ವಡಾನೂ ತಿನ್ನಂಗಿಲ್ಲ. ವಡಾಪಾವ್ ವಡಾಪಾವ್ ಮಾತು ಬರಾಕತ್ತಾವ್ರಿ ಈಗಂತರೂ. ವಡಾಪಾವ್ ವಡಾಪಾವ್ ಅವ್ರ ಪಪ್ಪಾಗೂ ಫೋನ್ ಮಾಡ್ತಾನೆ, ಮತ್ತು ಅವ್ರ ಅಣ್ಣಾಗ ಹೇಳಿ ಅವ್ರು ವಡಾಪಾವ್ ತರಿಸ್ಬೇಕು. ಅವ್ರ ಅಣ್ಣಂದು ಕರ್ಮ ಆಗೈತಿ, ಹೋಮ್ವರ್ಕ್ ಮಾಡಬೇಕು, ಏನು ವಡಾಪಾವ್ ತಂದು ಕೊಡಬೇಕು ಅನಿಸ್ಬಿಟ್ಟೈತಿ. ದಿನಾ ಕಾಡಕತ್ತಾನ ಈಗಂತರೂ. ಸೊ ವಡಾಪಾವ್ ಪಾರ್ಟಿ ಮಾಡೇ ಬಿಟ್ರೆ ಕೇಳಲೇ ಇಲ್ಲ, ಹೋಗಿ ಕರಣ್ಣನ ಹೋಗಿ ಕರ್ಕೊಂಡು ಬಂದ. ಟೇಸ್ಟಿ ಆಗಿರ್ತಾವೆ, ಚಟ್ನಿ ಗಿಟ್ನಿ ಚಲೋ ಮಾಡತ್ತಾರ ರೀ. ಬಟ್ ಏನಪ್ಪ ಅಂತಂದ್ರೆ ಆರಿರ್ತಾವೆ ರೀ ಅಷ್ಟು. ಬಟ್ ಆರಿದ್ರೂ ಕೂಡ ಟೇಸ್ಟಿ ಆಗಿರ್ತಾವೆ ಮತ್ತು ಜಲ್ದಿ ಖಾಲಿ ಆಗಿಬಿಟ್ಟಿರ್ತಾವಂತ. ಅವ್ರು ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತಾರೋ ನಮಗೂ ಗೊತ್ತಿಲ್ಲ. ನಾವು ಹೋಗಿ ಏಳು ಗಂಟೆ ಹಿಂಗಾಗಿರ್ತೈತಿ. ಇವ್ರ ಪಪ್ಪ ಟೀ ಕುಡಿಯೋಕೆ ಬಂದಿರ್ತಾರೆ, ಆವಾಗ ನ್ಯಾಯ ಮಾಡಿ ಅವ್ರ ಅಣ್ಣನ ಕಡೆ ಕರ್ಕೊಂಡು ಹೋಗ್ತಾನೆ ಇವ. ಸೊ ಆಗ್ಲಂಥೇಳಿ ವಡಾಪಾವ್ ಒಂದು ಅರ್ಧ ಪಾವ್ ತಿಂತಾನೆ ನೋಡ್ರಿ ಅಷ್ಟೆ. ಪಾವ್ ವಡಾಪಾವ್ ವಡಾಪಾವ್ ಅಂತಾನೆ, ಉಳ್ದಿದ್ದೆಲ್ಲ ನಾವು ತಿನ್ನೋದು. ಸೊ ವಡಾಪಾವ್ ಪಾರ್ಟಿ ಆತು ನೋಡ್ರಿ. ಹೆಂಗೆ ಮತ್ತು ಹೆಂಗೆ ಟೇಸ್ಟ್ ನೋಡಿ ಹೇಳ್ತಾನೆ ಇವ. ಅವ ತಿನ್ನೋದು ಕುರ್ಕುರೆ ರೀ, ಕರೆ ಅಂದ್ರೆ ಅವನ ಜೊತೆ ಹೋಗಿ ಕುರ್ಕುರೆ ತೊಗೊಂಡು ಬರ್ತಾನೆ.
ತಿಂಡಲ್ಲೋ ತಿಂಡಿ ಪಿಂಡಲ್ಲೋ ತಿಂಡಲ್ಲೋ ಪಿಂಡಲ್ಲೋ ಅಂತೇಳಿ.
ಒಂದು ಅರ್ಧ ಪಾವ್ ತಿಂತಾನೆ ರೀ ಸಪ್ಪಂದ.
ಸಿಂಚು, ಹಾಯ್ ಮಾಡು.
ಸೊ ಉಳ್ದಿದ್ದು ಉಳ್ದಿದ್ರು ದಿನ ವಡಾಪಾವ್ ತರಿಸ್ಕೊಡ್ತಾನೆ, ನಾನು ತಿಂತೇನೆ ಅಂಥೇಳಿ.
ಹಾಯ್ ಹಾಯ್.
ಇನ್ನು ಸಿಂಚು ನಮ್ಮ ಮನ್ಯಾಗ ಇರ್ತಾಳೆ ರೀ. ಆಕೆ ಇಲ್ದ ಅಂತರೂ ನಮ್ಮ ಮನ್ಯಾಗ ಏನಪ್ಪ ಅಂದ್ರೆ ಏನೂ ನಡೆಯೋದಿಲ್ಲ.
ಕುರ್ಕುರೆ ತಿನ್ನಕತ್ತಿ? ಆ
ಧ್ರುವಾನ್ ಬೆಸ್ಟ್ ಫ್ರೆಂಡ್ ಆಕಿ.
ಬಾಯ್ ಅದಕ್ಕೆ.
ಹಿಂಗೆ ಆಕಿದ್ಲದ ನಂಗೆ ಒಂದು ಸ್ವಲ್ಪ ಚಿಂತೆನೂ ಇರಂಗಿಲ್ಲ.
ಏಯ್ ಮಾಮಾಗ ಮಾಮ ಮಂಜು ಮಾಮ ಅಂತಿ ಅಂದಿ ಮತ್ತೇನವ ಏನವನ ಹೆಸರು?
ಅವ್ರ ಅಣ್ಣಾರು ಇರಬೇಕು, ಅಕ್ಕಿಯಾರು ಇರ್ಬೇಕು, ನನಗೆ ಒಂದು ಸ್ವಲ್ಪ ಕೆಲಸ ಕಡಿಮೆ ಇದ್ದಂಗೆ ರೀ. ಆಟ ಆಡ್ತಾ ಇರ್ತಾನೆ ಆರಾಮಾಗಿ. ಸೊ ನೋಡಿರಿ ಯಾವ ರೀತಿ ಹೇಳಾಕತ್ತಾನ, ಭಾಳ ಬೆರಿಕೆಗ್ಯಾನ ಈ ಸರಿ, ಭಾಳ ಮಾತಾಡಕತ್ತಾನ.
ಮಂಜು ಅಂದಿ. ಹೇಳ್ತೀನಿ ಫೋನ್.
ಅವ್ರ ಮಾವಾಗ ಹೆಸರಿಟ್ಟು ಕರೀತಾನೆ, ಮತ್ತು ಯಾರಿಗೂ ಹೇಳಬೇಡ ಅಂತ ಹೇಳ್ತಾನೆ.
ಮಂಜು ಅವ ಹಾ ಏಕೋ ಚಂದ್ಲೆ ಮಂಜು ಅಂದಿ ಅವಂಗ.
ಇನ್ನು ಕುರ್ಕುರೆ ತಿಂದು ಅವ್ರ ಪಪ್ಪ ಗೊತ್ತಾಗಬಾರ್ದು.
ಹಾ, ಆತ ವಿಡಿಯೋ ಕಳ್ಸಾಕತ್ತೇನೆ ನಾ ವಿಡಿಯೋ ಮಾಡಿ
ಸೊ ಇನ್ನು ಅದು ಚಟ್ನಿ ಗಿಟ್ನಿ ಏನು ಮಾಡ್ಕೊಂಡ್ವಿ ಅಂತಂದ್ರೆ ಹಾಕ್ಕೊಂಡು ಕೊಟ್ಟು ಹಾಕ್ಕೊಂಡ್ವಿ ರೀ ವಡಾದಾಗ ಪಾವ್ನ್ಯಾಗ.
ಕಳಿಸ್ಲಿ ಅವಂಗ.
ಯಾಕಂದ್ರೆ ಪಾವು ಹಂಗೆ ಕೊಟ್ಟಿದ್ರಲ್ಲ ಅವ್ರು. ಸೊ ಚಟ್ನಿ ಹಾಕ್ಕೊಂಡು ಮೂರು ಮಂದಿ ಕೊಟ್ಟೆ, ಮೂರು ಮಂದಿ ತಿಂದ್ರೆ. ಒಂದು ಸ್ವಲ್ಪ ಹಿಂದ್ಗಡೆ ನೇಬರ್ ಜೋಡಿ ಮಾತಾಡ್ಕೋತ ನಿಂದ್ರು ಕೊಡ್ದ ನನ್ನ ಸಣ್ಣ ಮಗ ಏನು ದೊಡ್ಡ ಮಗ ಏನು ಮಾಡಿಬಿಟ್ಟಾನಂದ್ರೆ ಮಾವಿನಕಾಯಿ ಹೆಚ್ಚಿಬಿಟ್ಟಿದ್ದ. ನಾನು ನೋಡ್ತೀನಿ, ರಿಯಲಿ ಶಾಕ್ ಆಗಿಬಿಟ್ನಿ ರೀ. ಏನಪ್ಪ ಉದ್ದುದಕ್ಕೆ ಹೆಚ್ಕೊಂಡು ತಿಂದಿರ್ತಾನೆ ತಗೋ ಒಂದು ಹೋಳು ಅಂದ್ರೆ ಒಂದು ಅರ್ಧ ಮಾವಿನಕಾಯಿ ಹೆಚ್ಚಿದಾನ್ರಿ ಅದನ್ನು. ಇಟಿಟಿಟಿಟಿಟ ಹೋಳಾಗಿದ್ದು ಬೇಜಾರಾತು, ಬೈದ್ನಿ. ಬೈಕೋತನ ಮತ್ತು ಉಳ್ದಿದ್ದೆಲ್ಲ ಇಟಿಟಿಟಿಟ ಹೆಚ್ಚಿಟ್ನಿ. ಇಟಿಟ್ ಅದ ನೋಡ್ರಿ ಹೋಳ. ಸೊ ಹೆಚ್ಚಿ ಇನ್ನೇನು ಮಾಡ್ಬೇಕ್ರಿ ಅದನ್ನು ಪಳು ಮಾಡ್ಬೇಕಂದ್ರೂ ಒಂದು ಸ್ವಲ್ಪ ದೊಡ್ಡವು ಬೇಕ್ರಿ ಅವ ಹೋಳ. ಸೊ ಬ್ಯಾಡ ಇವನ್ನ ಒಂದು ಸ್ವಲ್ಪ ಉಪ್ಪು ಖಾರ ಹಾಕಿಡೋಣ ಅಂಥೇಳಿ ಈಡಾಗಿ ಉಪ್ಪು ಒಗದು ಗಲ್ಲಿಸಿದ್ನಿ ರೀ ಅದನ್ನು ಮೊದಲು ಒಂದು ಸಾರಿ ಗಲ್ಲಿಸಿ. ಆಮೇಲೆ ಏನು ಮಾಡಿದ್ನಂದ್ರೆ ಖಾರ ಅರಶಿನ ಹಾಕ್ಕೊಂಡ್ನಿ. ಆ್ಯಕ್ಚುಲಿ ನಂದು ಭಾಳ ಪ್ಲ್ಯಾನಿಂಗ್ ಇತ್ತು, ಬೆಳ್ಳುಳ್ಳಿ ಅದು ಜಜ್ಜಿ ಹಾಕಿ ಸ್ವಲ್ಪ ಒಗ್ಗರ್ಣೆ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಬೆಳ್ಳುಳ್ಳಿ ಸುಲಿಯೋಷ್ಟು ಪೇಷನ್ಸ್ ಇರಲಿಲ್ಲ. ಇವತ್ತು ರಗಡಾಗಿತ್ತು ನನಗೆ ಯಾಕೋ, ಹೀಗಾಗಿ ಬ್ಯಾಡ ತೆಗಿ ಅಂಥೇಳಿ ಇಷ್ಟ ಮಾಡಿ ಇಟ್ನಿ ರೀ. ತಿನ್ನಾಕತ್ತಾರ, ಅಡ್ಡಿಲ್ಲ, ಟೇಸ್ಟ್ ಆಗಿದ್ದಾವೆ. ಒಮ್ಮೆ ಹೆಚ್ಕೊಂಡ್ರೆ ಒಂದು ಏಳೆಂಟು ಹೋಳು ಹಚ್ಕೋಬೇಕು ರೀ. ಆದರೆ ಏಳೆಂಟು ಹೋಳು ಹಚ್ಕೊಂಡ್ರು ಒಂದು ಉಪ್ಪಿನಕಾಯಿ ಹೋಳಷ್ಟು ಆಗಿರೋದಿಲ್ಲ ಅದು. ಸೊ ಹಿಂಗಿತ್ತು ನೋಡಿರಿ ಇವತ್ತಿನ ವ್ಲಾಗ್. ಇನ್ನು ಊಟ ಮಾಡಿ ಮಕ್ಕೋಬೇಕಂದ್ರೆ ಹನ್ನೊಂದು ಗಂಟೆ ಆಗಿತ್ತು ರೀ. ಸೊ ಇವತ್ತಿನ ವ್ಲಾಗ್ ಹಿಂಗಿತ್ತು ನೋಡಿರಿ. ಲೈಕ್ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಂಪ್ಲೀಟ್ ವಿಡಿಯೋ ನೋಡಿರಿ. Thank you.